ನಮಸ್ಕಾರ ಎಲ್ಲರಿಗೂ, ಚಕ್ರವರ್ತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ ಚಕ್ರವರ್ತಿ ಮಾಡ್ತಕ್ಕಂಥ ನಮಸ್ಕಾರಗಳು. ಸಿಹಿ ಸುದ್ದಿ ಏನಪ್ಪಾ ಅಂದ್ರೆ, Chakravarti sulibele ಆಸ್ಪತ್ರೆಗೆ ದಾಖಲಾಗ್ಯಾನ. ಕಾರಣ ಏನಾಗಿರ್ಬೋದು? ಸೌಜನ್ಯಳ ಶಾಪ ಅಂತಿಂತಂದ ಅಲ್ರಿ ಅದು, ಅದು ಚಾಮುಂಡಿಯ ಸ್ವರೂಪ ರೀ ಅದು. ಆವು ಹೆಣ್ಮಗಳು ಯಾರನ್ನೂ ಕೂಡ ಬಿಡ್ತಾ ಇಲ್ಲ. ಯಾರ್ಯಾರ ದುಡ್ಡಿಗಾಗಿ ತಮ್ಮನ್ನು ತಾವು ಮಾರ್ಕೊಂಡು ಸೌಜನ್ಯಳಿಗೆ ಅನ್ಯಾಯ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದಾರಲ್ಲ, ಅವ್ರನ್ನ ಯಾರನ್ನೂ ಕೂಡ ಬಿಡ್ತಾ ಇಲ್ಲ ಅವಳು. ಅವಳ ಶಕ್ತಿ ಕೆಲಸ ಮಾಡ್ತಾ ಇದೆ. Chakravarti sulibele ಆಸ್ಪತ್ರೆಗೆ ದಾಖಲಾಗ್ಯಾನ. ಕಾರಣ ಏನು ಗೊತ್ತೇನ್ರಿ? ಒಂದೊಂದು ಕಾರ್ಯಕ್ರಮಕ್ಕ ಇವು ಏನು ಅದಾನಲ್ಲ, ಇವು ಹೇಸಿಗೆಗಿಂತ ಕೀಡದಾನ. ಆಮೇಲೆ ಧರ್ಮ ಧರ್ಮಗಳ ಮಧ್ಯೆ ಬೆಂಕಿ ಹಚ್ತಕ್ಕಂಥ ಕೆಲಸ ಮಾಡ್ತಾನ. ತಂದೆ ತಾಯಿನ ನೋಡ್ಕೊಳ್ಳೋಕ ಮುಸ್ಲಿಮ್ರು ಇರ್ಬೇಕಾದ್ರ ಹೋಗಿ ಅಲ್ಲಿ ನಿಂತು ಭಾಷಣ ಬಿಗಿತಾನ, ಮುಸ್ಲಿಮರನ್ನ ಭಾರತ ಬಿಟ್ಟು ಓಡಿಸ್ಬೇಕಂತ ಹೇಳ್ತಾನ. ಭಾರತ ಬಿಟ್ಟು ಮುಸ್ಲಿಮರನ್ನ ಓಡಿಸಿದ್ರೆ ನಿಮ್ಮ ತಂದೆ ತಾಯಿಯವ್ರನ್ನ ನೋಡ್ಕೊಳವ್ರು ಯಾರ್ಲೇ? ಹರಾಮ್ಕೋರ್ Chakravarti sulibele. ಇವನು ಯಾಕೆ ಆಸ್ಪತ್ರೆಗೆ ದಾಖಲಾದ ಗೊತ್ತೇನ್ರಿ? ಇವನು ಒಂದೊಂದು ಕಾರ್ಯಕ್ರಮಕ್ಕೆ 3 ಲಕ್ಷ 5 ಲಕ್ಷ ಚಾರ್ಜ್ ಮಾಡ್ತಿದ್ದ. ಇದು ಢೋಂಗಿ ಭಾಷಣ ಬಿಗ್ಯಾಕ್ರಿ, ಹೆಂಗ್ ಪುಂಗ್ಲಿ ಅಂತ ಕರೀತಾರಲ್ಲ ಅವನಿಗೆ. ಇವ್ ಭಾಷಣ ಬಿಗ್ಯಾಕ 3 ಲಕ್ಷ 5 ಲಕ್ಷ 7 ಲಕ್ಷ ಇವನು ಚಾರ್ಜ್ ಮಾಡ್ತಾ ಇದ್ದ. ಮತ್ತು ಇವನನ್ನ ಕರ್ಕೊಂಡ ಅವ್ನು ಪಿಕಪ್ ಮಾಡ್ಬೇಕಲ್ರಿ, ಬಂದ ಪಿಕಪ್ ಮಾಡಕ್ ಬರ್ಬೇಕಾದ್ರೆ ಒಂದು 100ರಿಂದ 150 ಜನ ಅಲ್ಲಿ ಬರಬೇಕು ಅನ್ನೋ ಒಂದು ಕಂಡೀಷನ್ಸ್ ಇತ್ತು ಅವ್ನು. ಆಮೇಲೆ ಎಲ್ಲ ನ್ಯೂಸ್ ಚಾನಲ್ಸ್ಗಳು ಇರ್ಬೇಕಲ್ಲಿ, ಜನ ಜಾಸ್ತಿ ಕೂಡಿರ್ಬೇಕು. ಬರೋಕ್ಕಿಂತ ಮುಂಚೆನೇ ಏನಪ್ಪಾ ಅಂದ್ರೆ ದುಡ್ಡನ್ನ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿರ್ಬೇಕು. ಇಂಥವೆಲ್ಲ ಕಂಡೀಷನ್ಸ್ ಇರಬೇಕಾದ್ರೆ ಈ ವ್ಯಕ್ತಿ ಏನಪ್ಪಾ ಅಂದ್ರೆ ಈ ವ್ಯಕ್ತಿಯ ವ್ಯಕ್ತಿತ್ವ ಎಂಥದಂದ್ರಪ್ಪ, ನಾ ಯಾಕೆ ಹುಟ್ಟಿದ್ದೇನೆ ಅನ್ನೋದು ಅವ್ನಿಗೆ ಗೊತ್ತಿಲ್ಲ, ಕಷ್ಟಪಟ್ಟು ದುಡಿಯೋದು ಗೊತ್ತಿಲ್ಲ, ಇನ್ನೊಬ್ಬರ ದುಡ್ಡಲ್ಲಿ ಢೋಂಗಿ ಭಾಷಣ ಬಿಗಿದು ಧರ್ಮ ಧರ್ಮಗಳ ಬಗ್ಗೆ ಬೆಂಕಿ ಹಚ್ಚಿ ಹಿಂದೂ ಮುಸ್ಲಿಂ ಮಾಡಿ ಕ್ರಿಶ್ಚಿಯನ್ ಮಾಡಿ ಅವರಿಂದ ದುಡ್ಡನ್ನು ಪಡ್ಕೊಂಡು ತಾ ಐಷಾರಾಮಿ ಜೀವನವನ್ನು ಮಾಡ್ತಕ್ಕಂಥ ಕೆಲಸ ಈ Chakravarti sulibele. ಇವನೇನು 3ರಿಂದ 5 ಲಕ್ಷ 7 ಲಕ್ಷ ಏನ್ ತಗೊಂಡು ಭಾಷಣ ಬಿಗಿತಾ ಇದ್ದಲ್ರಿ, ಇವನು ಯಾವಾಗ ನಮ್ಮ ಉತ್ತರ ಕರ್ನಾಟಕಕ್ಕೆ ಕಾಲಿಟ್ಟಲ್ಲ ಧಾರವಾಡಕ್ಕ, ಇವನ್ ಏನು ಮೆಟ್ಟಿನಿಂದ ಹೊಡೆದು ಏನು ವಾಪಸ್ ಕಳ್ಸಿರಲ್ಲ ರಿಟರ್ನ, ಅವತ್ತಿಂದ ನೋಡ್ರಿ Chakravarti sulibeleಗೆ ಸಾಡೆ ಸತಿ ಹತ್ತಿ ಬಿಟ್ಟದ. ಲೇ Chakravarti sulibele, ನೀ ಆಸ್ಪತ್ರೆಯಲ್ಲಿ ಇದ್ರೂ ಕೂಡ ನನ್ನ ವಿಡಿಯೋ ನೋಡು. ನೀನು ನಾವು ಉತ್ತರ ಕರ್ನಾಟಕದವರು ತಲೆ ಮ್ಯಾಗ ಹೊತ್ಕೊಂಡು ಮೆರೆಸೋದು ಗೊತ್ತದ, ಮತ್ತು ನಿನ್ನಂಥ ಬದ್ಮಾಶ್ಗಳನ್ನ ಕಾಲ ಹಾಕಿ ತುಳಿಯೋದು ಗೊತ್ತದ. ಮತ್ತು ನಾವು ಉತ್ತರ ಕರ್ನಾಟಕದವರು ಒಂದು ಸಲ ತುಳಿದಪ್ಪ ಅಂದ್ರೆ ಮ್ಯಾಗ ಎದ್ದು ಬಂದಿದ್ದು ಇತಿಹಾಸದಾಗ ಇಲ್ಲ ವ್ಯಕ್ತಿ, ಅರ್ಥ ಆಯ್ತಲ್ಲ? ಆದ್ರೆ ಒಂದು ಸಲ ಹೊತ್ಕೊಂಡು ಮೆರೆಸಿದಪ್ಪ ಅಂದ್ರೆ ಕೆಳಗೆ ಬೀಳೋ ಮಾತೇ ಇಲ್ಲ Chakravarti sulibele. ಆದ್ರೆ ಇವತ್ತು ಅವನ ಪರಿಸ್ಥಿತಿ ಏನಾಗ್ಯದಪ್ಪ ಅಂದ್ರೆ ಒಂದು ಕಾರ್ಯಕ್ರಮ ಇಲ್ಲ, ಯಾರೂ ಕೂಡ ಅವನನ್ನು ಎಲ್ಲೂ ಕರೀತಾ ಇಲ್ಲ. ಈವನ್ ಅಜಿತ್ ಹನುಮಕ್ಕನವರು ಕೂಡ ಕರೀತಾ ಇಲ್ಲ ಅವನನ್ನು. ಇಬ್ರು ಚಡ್ಡಿ ದೋಸ್ತ್ರಿ ಅವರು, ಒಂದ ಚಡ್ಡಿಯಾಗಿ ಹೇಳ್ತಿರೋ ಮಕ್ಕಳು ಅಜಿತ್ ಹನುಮಕ್ಕನವ್ರು ಮತ್ತು Chakravarti sulibele. ಇವು ಕರೀತಾ ಇಲ್ಲ.
ಬಹಳ ದುಃಖಕರ ವಿಷಯ ರೀ ಇದು, ಅರ್ಥ ಮಾಡ್ಕೊಳ್ರಿ ನೀವು. ಅದ್ರ ಜೊತೆಗೆ ಒಂದು 20,000, ಒಂದು 10,000, 5,000 ಕೊಟ್ರು ಫಂಕ್ಷನ್ಗೆ ಬರ್ತೀನಪ್ಪ, ನಾ ಭಾಷಣ ಮಾಡ್ತೀನಿ ಅನ್ನೋ ಪರಿಸ್ಥಿತಿಗೆ ಬಂದಾನಂದ್ರ ವಿಚಾರ ಮಾಡೋ ಮಾತದ ರೀ. ಇವಂದು ನೋ ಕಾಂಪ್ರಮೈಸ್ ಅಂತಕ್ಕಂಥ ಯೂಟ್ಯೂಬ್ ಚಾನಲ್ ಅದ ಅಲ್ಲ, ಆ ನೋ ಕಾಂಪ್ರಮೈಸ್ ಅಂತಕ್ಕಂಥ ಯೂಟ್ಯೂಬ್ ಚಾನಲ್ ಎಲ್ಲಿಗೋ ಒಂದು ಕಡೆ ಇತ್ತು, ನಾ ನೋಡ್ತಾ ಇದ್ದೆ ಅದನ್ನ. ಆ ಚಾನಲನ್ನ ನಾನು ಸಬ್ಸ್ಕ್ರೈಬ್ ಮಾಡಿದ್ನಿ, ಚಾನಲ್ ಡೈಲಿ ನೋಡೋ ನಾನು ಎಲ್ಲ ವಿಡಿಯೋ ಒಂದು. ಇವತ್ತು ಆ ಚಾನಲಲ್ಲಿ ಏನು ಕಿತ್ತಕಂದಿಲ್ರಿ, ಯಾರು ನೋಡ್ತಾ ಇಲ್ಲ ಆ ಚಾನಲನ್ನ. ಅಟ್ಲೀಸ್ಟ್ ಯೂಟ್ಯೂಬ್ದಿಂದ ಆದ್ರೂ ಪೇಮೆಂಟ್ ಬರ್ತಿತ್ತು ಅದಕ್ಕೆ, ಸುಳ್ಳು ಸುಳ್ಳು ಬೊಗಳಿದ್ದಕ್ಕೆ. ಅದು ಕೂಡ ಬರ್ತಾ ಇಲ್ಲ, ಫಂಕ್ಷನ್ ಕರಿತಾ ಇಲ್ಲ. ಕಂಗಾಲ್ ಶರಣಮ್ ಆಗಿಬಿಟ್ಟಾನ್ರಿ, ಕಂಗಾಲ್ ಶರಣಮ್ ಆಗಿಬಿಟ್ಟಾನ Chakravarti Sulibele. ಏನು ಗಂದಿಲ್ಲ ಗಾಳಿಲ್ಲ, ಆಸ್ಪತ್ರೆಗೆ ಹೋಗಿ ದಾಖಲಾಗ್ಯಾನ. ಅಲ್ಲಿ ಇವನಿಗೆ ಬಿಲ್ ಕಟ್ಟೋದಕ್ಕೆ ಯಾರು ಇಲ್ಲ. ಮನ್ನಿ ನೋಡ್ರಿ, ಯಾವ ಇವು ಯಾವ ಕೆರೆ ಹಳ್ಳಿನೋ ಏನ ತುರೆ ಹಳ್ಳಿನೋ, ಕೆರಕಟ್ಟನ ಮಗ ಅದಾನಲ್ರಿ ಅವ. ಅವನಿಗೆ ನನಗೆ ಯಾರ್ರೀ ಜಾಮೀನು ಕೊಡಬರಿ ಅಂತ ಕರಿಯಾಕತ್ತಿದ್ದಲ್ಲ, ಹಾಗೆ Chakravarti Sulibele ನನಗೆ ಯಾರ್ರೀ ಹಾಸ್ಪಿಟಲ್ ಬಿಲ್ ಕಟ್ಟಬರಿ ಅಂತಂದು ಮಂದಿನ ಕರೆಯುವಂಥ ಪರಿಸ್ಥಿತಿ ಬಂದ್ಬಿಟ್ಟದ್ರಿ ಚಕ್ರವರ್ತಿಗೆ. ಇವನು ಮೋದಿ ಅವರ ಚಿನ್ನದ ರಸ್ತೆ ಮೇಲೆ ಅಡ್ಡಾಡಿದ್ದ ಮನುಷ್ಯ ನೀವು. ಮೋದಿ ಅವರು ಏನು ಕಪ್ಪು ಹಣ ತಗೊಂಡು ಬಂದ್ರಲ್ರಿ, ಅದರಿಂದ ಬಡವರಿಗೆ 15-15 ಲಕ್ಷ ರೂಪಾಯಿ ಕೊಟ್ಟಿರ್ತಕ್ಕಂಥ ಒಬ್ಬ ಢೋಂಗಿ Chakravarti Sulibele ರೀ ಇವನು. ಭಾಷಣ ಬಿಗದ, ಮೋದಿನ ಕರ್ಕೊಂಡು ಬಂದ, ಬರ್ಲಿ, ನೋ ಪ್ರಾಬ್ಲಮ್, ಪ್ರಧಾನಿ ಅವರಿಗೆ ಮಾತಾಡೋಂಥ ದೊಡ್ಡ ವ್ಯಕ್ತಿನ ಅಲ್ಲ, ಆದ್ರೂ ಕೂಡ ಇವನು ಢೋಂಗಿ ಭಾಷಣಗಳ ಬಗ್ಗೆ ಹೇಳ್ಬೇಕಲ್ರಿ. ಜಾತಿ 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 ಅಂತಂದ ದಲಿತರನ್ನ ಕಾಲ ಹಾಕಿ ತುಳಿಯುವಂಥ ಕೆಲಸ ಮಾಡಿದ. ಅದೇ ದಲಿತರು ಧಾರವಾಡದಿಂದ ಇವನನ್ನ ಒದ್ದು ಹೊರಗಡೆ ಓಡಿಸುವಂಥ ಪರಿಸ್ಥಿತಿ ನಿರ್ಮಾಣ ಆಯ್ತಲ್ಲ Chakravarti Sulibele. ಇವತ್ತು ನೀನು ಆಸ್ಪತ್ರೆಗೆ ಹೋಗಿದ್ದು ಕೂಡ ಇದೇ ಕಾರಣ. ನೀನು ಧರ್ಮಸ್ಥಳದಲ್ಲಿ ಬಂದು ದೊಡ್ಡೊಂದು ಭಾಷಣ ಬಿಗದಿ, ಏ ದೊಡ್ಡವರು ಆನೆ ಮಾವುತನನ್ನ ಹೇಗೆ ಕೊಲೆ ಮಾಡ್ತಾರೆ, ದೊಡ್ಡವರು ಆನೆ ಮಾವುತನ ಕೊಲೆ ಹೇಗೆ ಮಾಡ್ತಾರೆ, ಅವರ ಜಮೀನು ಎಷ್ಟಿದೆ ಗೊತ್ತೇ ಅಂದ್ರೆ ರೀ, ಇವನು ಹೇಳೋ ಅರ್ಥೇನ, ಆನೆ ಮಾವುತನ ಕೊಲೆಯನ್ನ ದೊಡ್ಡವರು ಮಾಡಿಲ್ಲ ಅನ್ನೋದು ಹೇಳಾಕ್ತಿದ್ದ ಇವನು. ಯಾಕಂದ್ರ ಅವನ ಆಸ್ತಿ ಇರ್ಲಿಲ್ಲ ಅಂದ್ರೆ ಜಾಸ್ತಿ ಇರ್ಲಿಲ್ಲ ಅಂತ, ಅಲ್ಲಿ ಆನೆ ಮಾವುತನ ಅಷ್ಟೊಂದು ಆಸ್ತಿ ಇರ್ಲಿಲ್ಲ, ಕೋಸು ಕೊಲ್ಲಾಕ್ ಸಾಧ್ಯ ಇಲ್ಲ ಆತನ್ Chakravarti Sulibele ಹೇಳ್ತಾನೆ ಧರ್ಮಸ್ಥಳದಾಗ ನಿತ್ಕಂಡ. 2000 ಸ್ಕ್ವೇರ್ ಫೀಟ್ ಇತ್ತು, 2000 ಸ್ಕ್ವೇರ್ ಫೀಟ್ ಸಂಬಂಧ ಧರ್ಮಾಧಿಕಾರಿಗಳು ಹರ್ಷೇಂದ್ರ ಜೈನ್ ಅವನನ್ನ ಕೊಲೆ ಮಾಡೋದಕ್ಕೆ ಸಾಧ್ಯ ಏನ್ರಿ ಇದು? ಒಪ್ಕೊಳ್ಳೋ ಮಾತೇನ್ರಿ ಇದು? ಆತನ ಹೆಣ್ಣಾಗದ ಕೇಳಾಕತ್ತಿದ್ದ, ಲೇ ಹರಾಮ್ಕೋರ್ Chakravarti Sulibele, ಒಂದ್ ಗೇನ್ ಜಾಗ ಸಂಬಂಧ ಲೇ, ಒಂದ್ ಗೇನ್ ಜಾಗ ಸಂಬಂಧ ಮರ್ಡರ್ಗಳಾಗ್ತಾವ, ಮರ್ಡರ್ಗಳು. ಇನ್ನು 2000 ಸ್ಕ್ವೇರ್ ಫುಟ್ ಅದ. ಆ ಬದ್ಮಾಶ್ ನಾಲಾಯಕ್ ಹೇಳ್ತಿನ್ನೋ ಹರ್ಷೇಂದ್ರ ಜೈನ್ ಅದಲ್ಲ, ಭೂಮಿ ರಹಿತ ಒಡೆಯ ತನ್ನ ಸರ್ಕಾರಕ್ಕೆ ಅರ್ಜಿ ಹಾಕಿ 7.5 ಎಕರೆ ಜಮೀನ್ ತಗೊಂಡಿದಾನಲ್ಲ, ಅದನ್ನ ನೀನು ಭಾಷಣದಾಗ ಮಾತಾಡಿದನ್ಲೇ ಲುಚ್ಚ ಲಪ್ಪಂಗ, ನೀನು ಅಭಿಮಾನಿ ಆಗಿದ್ ನಾನು. ನೀನು ಚಪ್ಪಲ್ ತಗೊಂಡು ನೋಡಿದೆ ನಿನಗೆ ಎಲ್ಲರೂ ಈ ಕಡೆ ಬಂದಂದ್ರ ಹೇಲ್ ಹಚ್ಚಿ ಹೊಡಿತೇನೆ ಅದಕ್ಕೆ.
ಇವ ಒಂದ್ಸಲ ರೋಡ್ ಮ್ಯಾಗ ಹೊಂಟಿದ್ರಿ ಇವನು. ಯಾರೋ chakravartisulibele road ಮ್ಯಾಗ ಹೊಂಟಿದ್ದ. ಆ ರೋಡ್ ಸೈಡ್ಕ ಹೇಲಿತ್ರಿ. ಹೇಲ್ ಹೋಗ್ತಿರ್ಬೇಕಾದ್ರೆ ಹೇಲ chakravartisulibeleನ ನೋಡಿ ನಗಾಕತ್ತಿತ್ರಿ. chakravartisulibele ಏನ್ ಕೇಳಿದಪ್ಪ ಅಂದ್ರ, ನೀ ನನ್ನ ನೋಡಿ ಯಾಕೆ ನಗಾದಿ ಈ ಕೇಳಿದಿವನು. ಆ ಹೇಲ್ ಹೇಳಿತು, ನಾನೇ ಹೇಸಿಗತ್ತ ತಿಳ್ಕೊಂಡಿದ್ನಿ, ನನಗಿಂತನೂ ದೊಡ್ಡ ಹೇಸಿಗೆದೆ ನೀ ಅಂತಂದ ಹೇಲ chakravartisulibeleಗೆ ಹೇಳ್ತಿರಿ. ಇಂಥವೆಲ್ಲ ಘಟನೆಗಳು ಆಗಿ chakravartisulibele ಮಾನಸಿಕ ರೋಗಿ ಆಗಿ ಕಾರ್ಯಕ್ರಮಗಳು ಇಲ್ಲದೆ, ಹೊಟ್ಟೆಗೆ ಅನ್ನ ಇಲ್ಲದೆ, ಗಾಡ್ಯಾಗ ಡೀಸೆಲ್ ಹಾಕೊಳಕ್ ದುಡ್ಡು ಇಲ್ಲದೆ ಈ ನನ್ನ ಮಗ ಹಾಸ್ಪಿಟಲ್ಗೆ ಹೋಗಿ ಬಿದ್ದಿದ್ದಾನ. ಲೇ chakravartisulibele ಹರಾಮ್ಕೋರ್, ರೈತರ ಆದಾಯ ದ್ವಿಗುಣಗೊಳ್ಳುತ್ತದೆ ಅಂತ ಹೇಳಿದ್ರಲ್ಲಿ ಬದ್ಮಾಶ್. ರೈತರು ಸಾಲದಾಗ ಸಾಗದರ್ಲಿ, ಬೆಲೆಗೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ, ರೈತರು ಹೇಳಿ ತಿನ್ನಾಕ ಬರ್ತೇನೆ ನೋಡು ಒಂದ್ಸಲ, ನೋಡಲೇ ಒಂದ್ಸಲ ನೋಡು. ಚಿನ್ನದ ರಸ್ತೆಯನ್ನ ಮಾಡುತ್ತಾರೆ ಮೋದಿ, ನಿನ್ನ ಮುಕ್ಕಳ್ಯಾಗ ಮಾಡ್ತಾರ ನೋಡು. ಇಲ್ಲಿ ಐತ್ ನೋಡಿ, ಇಲ್ಲಿ ಬಣ್ಣ ಪೇಂಟ್ ಅದಾವಲ್ಲ ಇವ, ನಿನ್ನ ಮುಕ್ಕಳಿಗೆ ಹಚ್ಕೋ ಮತ್ತೆ ತಿರ್ಗ್ಯಾಡ ಬಡ್ಸಿಗಂಡ. ಮೋದಿ ಯುವ ಬ್ರಿಗೇಡ್, ಯುವ ಬ್ರಿಗೇಡ್ ಮಾಡಿ ಏನು ತಿರುಗಾಡಿದ ತಿರುಗಾಡಿದ ತಿರುಗಾಡಿದ, ಏನು ಶಂಟ ಹರಿದ್ಲೆ chakravartisulibele, ಯಾರು ಹರದಿ? ನೀವೊಂದು ಕೆಲಸ ಮಾಡ್ಲೆ, ಉತ್ತರ ಕರ್ನಾಟಕ ಬಾ, ಈ ಕಡೆ ನಮ್ಮ ಶಂಟ ಹರ್ಕೋ ಹೋಗಿ ನಿಮ್ಮ ಊರಾಗ ಸಂತ್ಯಾಗ ಮಾರೋ ಹೋಗಿ, ದುಡ್ಡಾದ್ರೂ ಸಿಗ್ತದಲೇ, ದುಡ್ಡು ಸಿಗ್ತದೆ, ಹರ್ಕೊಂಡು ಶಂಟ ಹರ್ಕೊಂಡು ಸಂತ್ಯಾಗ ಮಾರೋ ಹೋಗಿ. ಈ ನನ್ನ ಮಗ ಹಾಸ್ಪಿಟಲ್ಗೆ ಏನು ಹೋದಲ್ರಿ, ಭಾಳ ಖುಷಿಯ ವಿಚಾರ, ಭಾಳ ಅಂದ್ರೆ ಭಾಳ ಒಂದು ಒಳ್ಳೆಯ ವಿಚಾರ, ಒಳ್ಳೆಯ ಶುಭ ಸುದ್ದಿ. ಇಂಥವ್ರಿಗೆ ಸೌಜನ್ಯಳ ಶಾಪ ತಟ್ಟೆ ತಟ್ತದ. ಇಂಥವ್ರು ಏನಪ್ಪ ಅಂದ್ರೆ ಒಂದಿಗೇನು ಜಾಗ ಸಂಬಂಧ ಕೊಲೆ ಆಗ್ತಾವ, ಅಂಥದ್ರೊಳಗೆ ಇವ ಅವನು ಕೊಲೆ ಮಾಡಕ್ಕೆ ಸಾಧ್ಯ ಇಲ್ಲ. ಕೊಲೆ ಮಾಡಿರ್ತಾರ್ರಿ ಎಲ್ಲ ಮುಚ್ಚಾಕು ನನ್ನ ಹಡಿಬಿಟ್ಟು ನನ್ನ ಮಕ್ಕಳು ಅದಾರ್ರಿ ಎಲ್ಲ ಇಲ್ಲಿ ನಮ್ಮಲ್ಲಿ. ಇವನು ಅವ್ನು ಡಿಪೆಂಡ್ ಮಾಡ್ತಾನೆ, ಅವನ ಕೆರೆ ಹಳ್ಳಿನ ಡಿಪೆಂಡ್ ಮಾಡ್ತಾನೆ. ಕೆರೆ ಹಳ್ಳಿ ಇವಂಗೆ ಅನ್ನ ಅಂತ ಕರಿತತ್ತ. ಅನ್ನ ನಮ್ಮ ಕಡೆ ಅನ್ನ ಗಿನ್ನ ಇಲ್ಲ, ಯಾಕಲೆ ತುನ್ಯಪ್ಪ ಅಂತೀವಿ ನಾವು ನಿನಗೆ. ನಡೆ ಲೌಡೆ, ಹಿಂಗೆ ಹಾಸ್ಪಿಟಲ್ನಾಗಿರ್, ಬೇಕಾದ್ರೆ ಪಾರ್ಲೇಜಿ ಬಿಸ್ಕಿಟ್ 5 ರೂಪಾಯಿ ತೊಗೊಂಬರ್ತೇನೆ, ನಾನು ತಿಂತೇನೆ, ನಾನು ನೀರು ಕುಡಿತೇನೆ, ಎದ್ದು ಬರ್ತೇನೆ. ನಮಸ್ಕಾರ ಎಲ್ಲರಿಗೂ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಸೌಜನ್ಯ ತಾಯಿ.